ಸ್ಪೆಡ್ ಟೆಕ್ನಿಕ್ ಅಂತ ರಮೇಶ್ ರೆಡ್ಡಿ ಅವರು 45 ಸಿನಿಮಾಸ್ ಅಸ್ತಾನ್ ಅಂತ ಹೆಸರು ಅದರಲ್ಲಿ उपेंद्र ಅವರು ಅವರು ಸುಮಾರು 30 ವರ್ಷದಿಂದ ಇದಾಯ್ತು ತುಂಬಾ ಸಪೋರ್ಟ್ ಮಾಡ್ಬಿಟ್ಟು ಅದೇ ರೀತಿ ಶಬ್ಧ್ನಿದ್ದಾರೆ ನಮ್ದು ಜಿ ಟೌರ್ ಇದ್ದಾರೆ ಶಿವರಾಜ್ ಕುಮಾರ್ ಅವರು ಇಲ್ಲ ಆಯ್ತು ಇದ್ದಾರೆ ಬಟ್ ಆಲನ್ ಅವರು ಬರ್ಲಿಲ್ಲ ಅವರು ಮತ್ತು ಯಾರೇ ನಿರ್ಮಾಪಕರು ರಮೇಶ್ ರೆಡ್ಡಿ ಅವರು ಚಲನಚಿತ್ರ ತೆಗೆದಂಥ ಸಂದರ್ಭದಲ್ಲಿ ಒಳ್ಳೆ ಚಲನಚಿತ್ರ ತೆಗಿಬೇಕು ಅಂತ ಆಸೆ ಇರುತ್ತೆ ಜೊತೆಗೆ ಆಭರಣ ಮಾಡಬೇಕು ಆ ರೀತಿಯಲ್ಲಿ ನಮ್ಮ ಡೈರೆಕ್ಟರು ಮತ್ತು ಆಟರು ಆಕ್ಟ್ರೆಸ್ ಆ್ಯಕ್ಟರು ಆಕ್ಟರು ಎಲ್ಲರೂ ಕೂಡ ಅವರವರ ಶಕ್ತಿ ತಾವು ದರ್ಚನೆ ಮಾಡಿರ್ತೀರ ಮತ್ತೆ ಈ ಚಲನಚಿತ್ರ ಮಾಡುವಂಥ ಸಂದರ್ಭದಲ್ಲಿ ಉಪೇಂದ್ರ ಅಂತ ಹಿರಿಯ ನಾಯಕರು ಎಲ್ಲ ಆ್ಯಕ್ಟರ್ ಸಹ ಹೇಳ ಕೊಟ್ಟಿರ್ತಾರೆ ಅಲ್ಲಿ ಈ ಚಲನಚಿತ್ರ ಯಶಸ್ವಿಯಾಗಿ ನಮ್ಮ ಡೈರೆಕ್ಟರು ಒಳ್ಳೆಯ ಎಸತ್ತಲ್ಲಿ ಪ್ರೊಡ್ಯೂಸರ್ಗು ಒಳ್ಳೆಯ ಎಸೆಟ್ಟಲ್ಲಿ ಮತ್ತು ಆ್ಯಕ್ಟ್ ಮಾಡಿರ್ತಕ್ಕಂಥ ಎಲ್ಲ ಆ್ಯಕ್ಟರ್ಗಳು ಕೂಡ ಒಳ್ಳೆಯ ಎಸತ್ತಾಗಿ ಮತ್ತೆ ಎಲ್ಲ ರೀತಿ ಆಕೆ ಅವರು ಇರ್ತಾರಲ್ಲ ಅವರು ಕೂಡ ಈ ದೊಡ್ಡ